ತಾಯಮ್ಮ ಬವ್ವ ಇಲ್ಲಿ. ಅದಕ್ಕಮ್ಮ ಏನ್ ಮನೆ ತಾಕೆ ಬರಕಿಲ್ವಲ್ಲ, ಯಾಕೋ ಭಾಳ ಸಾವ್ಕಾರ್ಗಿತ್ತಿ ಆಗ್ಬಿಟ್ಟೆ ಕಣ. ಹಾಕು ಅಳಿ ಮೈ ಬಂದ್ಮೇಲೆ ಮನೆ ತಕ್ಕೆ ಬರೋ ಅಲೆ ಅಲ್ಲ. ಇಂತವೇ ಬಂದು ಕುತ್ಕೊಳ್ಳೋಣ, ಮನೆ ಬಂದಾಗದ್ ಬೇಡಮ್ಮ. ಬವ್ವ ಇಲ್ಲಿ ಬಾಯಿಲಿ ಕೂತ್ಕೋ, ಏನೋ ಹೇಳ್ಬೇಕಾಗಿತ್ತು. ಏನು? ಅಯ್ಯೋ ಪಾಪ, ನಿನಗೆ ಬೇರೆ ಕೆಲಸ ಏನೋ, ಹೋಗವ. ಹೋಗೋದೇನು ನೋಡೋಗು, ನಿನ್ನ ಮನೆ ಬಂಗ್ವ, ಆಮೇಲೆ ಹೇಳ್ತೀನಂತೆ. ಕೆಲ್ಸದ ಹೆಂಗಾರೆ ಅಲ್ಲಿ ಅದೇನು ವಿಷಯ ಹೇಳು ನೀನು. ಯಾರಿಗೂ ಹೇಳಕ್ಕಿಲ್ಲ ಅಂದರೆ ಹೇಳ್ತೀನಿ ಕಂತಾಯಿ. ಹೇಳು. ನಾನು ಹೇಳಣ, ನಿಂಗೆ ಗೊತ್ತಿಲ್ವಮ್ಮ ನನ್ನ ಬುದ್ಧಿ ಹಂಗೆ ಅಂತ? ನೋಡಮ್ಮ, ನೀನು ಏನಾರು ಅನ್ಕೋ, ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಲಿ ತಂದಾಕೋ ತಮಾಷೆ ನೋಡ ಬುದ್ಧಿಯ ನಾನು ಕಲ್ತೇ ಇಲ್ಲ ನಾನು, ತಿಳ್ಕೊಬಿಡು ನೀನು. ನಾನಂತುವೇ ಅಂತ ಮನೆಯಾಳ ಬುದ್ಧಿ ಅದನ್ನು ಕಲ್ತಿಲ್ಲ ಕಣಮ್ಮ. ನೀನು ಏನಾರು ಅನ್ಕೋ, ಆ ಥರ ಬುದ್ಧಿ ಅಂತೂ ನಾನು ಕಲ್ತೇ ಇಲ್ಲ ನಾನು. ಇಲ್ಲಿಂದ ಅಲ್ಲಿಗೆ ತಂದಾಕ್ಬಿಟ್ಟು ತಮಾಷೆ ನೋಡೋ ಬುದ್ಧಿಯ. ಅಯ್ಯೋ ಅಯ್ಯೋ, ಗೊತ್ತು ಬಿಡವ ನಿನ್ನ ಬಗ್ಗೆ ಎಲ್ಲ ನನಗೆ. ಏನು ಅನ್ಕುಟ್ಟ ಏನು ಹೇಳಕ್ ಬರಬೇಡ, ನಿನ್ನ ಬಗ್ಗೆ ಎಲ್ಲ ನಾನು ಕಂಡೀವಿ ಕಣ್, ಸುಮ್ ಕುಂತ್ಕೋ. ಈಗ ಅದೆಲ್ಲ ಬೇಡ, ಕರ್ದೆ ತಾನೇ, ಅದೇನು ವಿಷಯ ಹೇಳು. ಕೆಲಸವೇ ನನಗೆ ಹೇಳ್ತೀನಿ, ಸಮಾಧಾನ ಮಾಡ್ಕೋ. ಎಂತ ಹತ್ರ ಆಗಿದ್ರೆ ಹೋಗತ್ತಾಗೆ, ಆಮೇಲೆ ಬರೋಗು ಹೇಳ್ತೀನಿ. ಅಮ್ಮ ಹೇಳು. ಒಳ ತಲೆಗೆ ಹುಳ ಬಿಟ್ಬಿಟ್ಟು ಹಾಗೆ ಹೇಳ್ತೀನಿ ಈಗ ಹೇಳ್ತೀನಿ ಅಂತ ಕುಂತಿದೆಯಲ್ಲ, ಏನು ಏನು ವಿಷಯವಮ್ಮ? ಇವಳು ಜಾನಕಿ ಮಗಳು ವಿಷಯ ಕಣವ. ಏನಮ್ಮ ಏನು ಜಾನಕಿ ಮಗಳು ವಿಷಯ? ಜಾನಕಿ ಮಗಳಿಗೆ ದೈ ಹಿಡ್ಕೊಂಡ ಇದ್ದದಂತಲ್ಲ. ಆ ಹೆಂಗಮ್ಮ, ಹೆಂಗೆ ಹೇಳ್ತಾ ಇದೀನಿ ನೀನು? ನಿನಗೆ ಹೆಂಗೆ ಗೊತ್ತು? ಅಯ್ಯೋ ದಡ್ಡಿ ನೀನು, ನಿನ್ಗೆ ಅದೇ ಗೊತ್ತಿರೋದು. ಮಗಳನ್ನ ಯಾಕವ ಕರ್ಕೊಬಂದು ಮನೆಗೆ ಇರ್ಸ್ಕೊಂಡಿದ್ದಾಳು? ಅದಲ್ದನೆ ಸೊಸೆಯ ಹಳೆ ಮನೇಲಿ ಇರ್ಸಿರೋದು ಯಾಕೆ ಹೇಳು? ದೈ ಹಿಡ್ಕೊಂಡು ಅದೇ ಇವಳ ಜೊತೆ ಬಿಟ್ರೆ ಅವಳಿಗೂ ಹಿಡ್ಕೊತದ ದಯ್ಯ ಅಂದ್ಬಿಟ್ಟು ಹಂಗೆ ಬ್ಯಾರೆ ಇರ್ಸಿರೋದು ಕಲೆ ತಾಯಮ್ಮ. ದೈ ಹಿಡ್ಕೊಂಡು ಐನೂರು ಮನೆಗೆ ದೇವ್ರಿಗೆ ಅವತ್ತು ದೇವ್ರು ಬರ್ತದಲ್ಲ ಮಾ ಶುಕ್ರವಾರ ಶುಕ್ರವಾರ ದಿವಸ ಕರ್ಕ ಹೋಗಿದ್ಲು ಕಲೆ ತಾಯಿ. ಹೋಗ್ಬಿಟ್ಟು ದಯ್ಯ ಮೈ ಮೇಕೆ ಬಂದಿತ್ತಂತೆ. ಅಯ್ಯೋ ಅಯ್ಯೋ ಅಯ್ಯೋ, ಶುಕ್ರವಾರದಿಂದ ಇಲ್ಲಿ ಗಂಟು ನನ್ಗೆ ಗೊತ್ತೇ ಆಗಿಲ್ವಲ್ಲ ಈ ವಿಷಯ. ಅಲ್ಲ ಕಣಮ್ಮ, ಹೇಳ್ಬೇಡ್ದ ನೀನ್ ತಾನೆಯೇ? ಅಯ್ಯೋ ಮಿನಿಸ್ಕಿತಿ ಆಡಂಗ ಆಡ್ತೀಯ ನೀನು ಬವ್ವ. ಏ ನೀನೇನು ಕೈಗೆ ಸಿಗಕ್ಕಿಲ್ಲ, ಬಾಯಿಗೆ ಸಿಗಕ್ಕಿಲ್ಲ. ಹೀಗೆ ಭಾಳ ಬದಲಾವಣೆ ಆಗ್ಬಿಟ್ಟೆ ಕಣಾಕು ಹಳಿ ಮೈ ಬಂದ್ಮೇಲೆ. ಎಲ್ಲಿ ಬರ್ತಾಯಿದಿ ನೀನು? ಯಾವ ಮಾತು ಇಲ್ಲ ಕತು ಇಲ್ಲ, ಮನೆ ತಕ್ ಬಂದ್ರು ಸೇರ್ಸ್ಕೊಳಕ್ಕೂ ಇಲ್ಲ. ಅಯ್ಯೋ ನಿನ್ನ ಬಾಯಿ ಸರಿ ಇಲ್ಲ, ಸುಮ್ಕಿರು. ಅದು ಬೇರೆ ಈಗ ಆಚಾರ. ನನ್ನ ಅಳಿ ಮೈನ್ಗೂ ನನ್ನ ಮಗಳಿಗೂ ತಂದಾಕ್ಬಿಟ್ಟು ತಮಾಷೆ ನೋಡಿದ್ರ ಆಮೇಲೆ ನಾನೇನು ಮಾಡನಿ? ಅದಕ್ಕೆ ನಿನ್ನ ಮನೆ ತಕ್ಕ ಸೇರ್ಸ್ಕೊಳಕ್ಕಿಲ್ಲ ನಾನು. ಅಲ್ಲಕ್ಕಂತ ಯಾವ ಕಂಡಿದೆ ತಂದಾಗ ತಮಾಷೆ ನೋಡ್ತಿದ್ನ ನಾನು ಯಾವಾಗವ್ವ ಹಿಂಗೆ ಮಾತಾಡಕ್ಕೆ ಅದು ಹೆಂಗೆ ಮನ್ಸು ಬಂದದ್ಲೆ ತಾಯಿ. ನಾನು ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಆದಿಗೆ ಹೋಯ್ಕಿಲ್ಲ. ಅಂಥದ್ರಲ್ಲಿ ಹಿಂಗಿಲ್ದವದೆಲ್ಲನೂ ಮಾತಾಡಿದ್ರೆ ದೇವರು ಒಳ್ಳೇದು ಕೊಟ್ಟನ ನಿನಗೆ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಬಗ್ಗೆ ಎಲ್ಲ ಗೊತ್ತು, ಸುಮ್ಮನಿರು, ನನಗೆ ಗೊತ್ತಿಲ್ವ. ಸರಿ ಹೇಳಮ್ಮ ಸರಿಯಾಗಿ, ಯಾವ ದೆಯ್ಯವಂತೆ ಏನಂತೆ? ಅಯ್ಯೋ ಅವಳ ಗಂಡ ಯಾವಳನ್ನ ಮಡಿಕೊಂಡಿದ್ನಂತಲ್ಲ ಬೆಂಗಳೂರಿನಲ್ಲಿ, ಅವಳು ಸತ್ತೋದ್ಲಂತೆ ಅದೇನೋ ಕಾಯಿಲೆ ಬಂದು. ಆಯ್ತಾ, ಕಾಯಿಲೆ ಬಂದು ಸತ್ಲು, ಏನಾರು ಮಾಡ್ಕೊಂಡೆ ಸತ್ಲು, ಯಾರು ಗೊತ್ತು ಇಲ್ಲ. ಇವನೇ ಕೊಲೆಗಿಲೆ ಮಾಡ್ಬಿಟ್ಟೆ ಬಂದು, ನಮ್ಗೇನು ಗೊತ್ತವ ಕಂಡಿದ್ದವ. ಯಾರು ಹೇಳಿದ್ರು ನನಗೆ ಹಿಂಗಂತಲ್ಲ ಜಾನಕಿ ಜಾನ್ಕಕ್ಕನ ಏ ಮಗಳಿಗೆ ದೈ ಹಿಡ್ಕೊಂಡದಲ್ಲ, ಬಂದಿದ್ರು ಕರ್ಕೊಂಡು ದೇವಸ್ಥಾನಕ್ಕೆ ಅಂತ. ಯಾರೋ ನಿನ್ನಂತವ್ರು ಹೋದಂಗೆ. ಅರ್ಥ ಆಯ್ತಾ? ಹ್ಞೂ ಹ್ಞೂ ಅರ್ಥ ಆಯ್ತು ಅರ್ಥ ಆಯ್ತು ಬಿಡು. ಹಿಂಗೆ ಹೇಳು ಬಿಡ್ಸಿ. ಹಂಗಾರೆ ಆ ದೈವಂತ ಇವನು ಕೊಲೆ ಮಾಡ್ಬಿಟ್ಟಿದ್ನಂತ. ಹ್ಞೂ ಕಣಪ್ಪ, ಹಿಂದಟ್ಟು ಬಂದದೆ ಅಂದರೆ ಇವನು ಕೊಲೆ ಮಾಡ್ದಾನೆ ಆಗಿದ್ದದ. ಕೊಲೆ ಮಾಡ್ಬಿಟ್ಟವನೆ, ಅವಳು ದಯ್ಯ ಆಗ್ಬಿಟ್ಟವಳೆ. ಆಯ್ತಾ, ಎಡ್ತಿಗೆ ಹಿಡ್ಕೊಂಡವನೆ ಹಿಡ್ಕೊಂಡವಳೆ. ಮೊದಲೇ ಸಂಸಾರ ಮಾಡ್ಕೊಂಡಿದ್ರಂತೆ ಕಲೆ, ಒಂದೇ ಮನೇಲಿ ಮದುವೆ ಆಗ್ದವ್ರುವೇ ಹಂಗೆ ಎಲ್ಲ ಇದ್ರಂತೆ. ಗಂಡ ಹೆಡ್ತಿ ಆಗಕ್ಕೆ ಮದುವೆನೇ ಆಗಕ್ಕೆ ಅನ್ಕೊಂಡಿದ್ರಂತೆ. ಅದೇನೋ ಹಿರಿಯ ಐದನ್ಗಲ್ವ ಇವೇನು ಮದುವೆ ಆಗಕ್ಕೆ ಅನ್ಕೊಂಡಿದ್ದು. ಮದುವೆ ಇಟ್ಟಿಲ್ತಾನೆ ಕಿತ್ತೋಗ್ಬಿಟ್ಟು ಇವನು ಕಟ್ಟಿದ್ದು. ಆಗ ಇದ್ದಕ್ಕಿದ್ದಂಗೆ ಮದುವೆ ಮಾಡಿದ್ರಲ್ಲ, ಪಿರು ತಸ್ಕೊಂಡಿದ್ರು ಅವ್ರಿಬ್ರುವೆ. ಹಂಗಂಗಾಗಿ ಏನೇನಾಯ್ತು ಅವ್ರವ್ರ ಮಧ್ಯದಲ್ಲಿ ನಾವು ಕಂಡಿದ್ದವ, ಕಂಡಿಲ್ಲ ಕೇಳಿಲ್ಲ ಏನು ಮಾತಾಡಿಯೇ. ಒಟ್ನಲ್ಲಿ ಮೈ ಮ್ಯಾಗ ಬಂದಿತ್ತಂತೆ ದಯ್ಯ. ಏನೇನು ಹೇಳ್ತಿತ್ತೋ ಬಿಡ್ತಿತ್ತೋವ. ಅದಕ್ಕೆಯ ಬಂದು ಸೊಸೆಯ ಹಳೆ ಮನೆ ಬಿಟ್ಟವಳೆ, ಮಗಳನ್ನ ಮನೇಲಿ ಮಡಿಕೊಂಡವಳೆ. ಇಷ್ಟ ಆಗದೆ ಕಂತಾಯಿ. ಅಯ್ಯೋ ನಮಗೆ ಹಾಕ್ಬೇಕು ಕಂಡವ್ರ ಮನೆ ಸುದ್ದಿ. ಅಯ್ಯ ನಾನು ಹಂಗೆಲ್ಲ ಮಾತಾಡಕ್ಕಿಲ್ಲ ಕಣವ. ಅಯ್ಯೋ ಅಮ್ಮ ನೀನು ಏನಾರು ಅನ್ಕೋ, ನಾನು ಅಷ್ಟೇ ಕಣಮ್ಮ. ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಹಾದಿಗೆ ಹೋಯ್ಕಿಲ್ಲ. ಯಾರು ಸುದ್ದಿ ಕಟ್ಕೊಂಡು ನಮ್ಗೇನಮ್ಮ? ಉಣ್ಣೋದು ನಮ್ಮನೆ ಇಟ್ಟು ಉಟ್ಕೊಳ್ಳೋದು ನಮ್ಮನೆ ಬಟ್ಟೆ. ಅವ್ರ ಕೈಲಿ ಇವ್ರ ಕೈಲಿ ಒಂದು ಮಾತು ಕೇಳಬೇಕು ಅಂತ ಏನು? ನಾವು ಸರಿಯಾಗಿದ್ರೆ ಇನ್ನೊಬ್ರ ಕೈಲಿ ಮಾತು ಕೇಳೋಂಥದ್ದು ಬರೋಕ್ಕಿಲ್ವಲ್ಲ ಹೇಳಿ ನೀನೇ. ಅದಕ್ಕೆ ಅಮ್ಮ ನಾನು ಯಾವ ವಿಷಯಕ್ಕೂ ನಾನು ಹೋಗಿಲ್ಲ ಕಣಮ್ಮ, ನೀನೇನಾರು ಅನ್ಕೊಬಿಡು. ಅವ್ವ ನಾನು ಅಷ್ಟೇ ಕಣವ್ವ. ಅಯ್ಯೋ ಇದ್ರೆ ಉಣ್ತೀನಿ, ಇಲ್ವಾ ತಣ್ಣೀರು ಕುಡ್ಕೊಂಡು ಕಾಲು ನೀರ್ತೀನಿ ಹೊರ್ತು ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಹಾದಿಗೆ ಹೋಯ್ಕಿಲ್ಲ. ಅಲ್ಲ ನೋಡು, ಕಂಡೋರ್ ಮನೆ ಹಾಳು ಮಾಡಿ ನಾವು ಉದ್ಧಾರ ಆಗಕ್ಕಾಗ್ತದ? ಯಾವ ಥರ ಆಯಿತು ಈ ಜಾನಕಿ ಮನೆ ಪರಿಸ್ಥಿತಿ ಅಂದ್ಬಿಟ್ಟು ಏನಾರು ಮಾಡ್ಕೊಳ್ಳಾಕು ನಮಗೇನು. ಅಲ್ಲ ಕಲೆ ದುರಾಂಕಾರದಲ್ಲಿ ಸಾಯ್ತಾಳೆ ಜಾನಕಿ ಮುಂಡೆ. ಅಲ್ಲ ನೀನು ಹೇಳ್ತೀಯಲ್ಲ, ನಾನು ಕ್ವಾಪತ್ತಕ್ಕಿಲ್ವವ್ವ. ಅಲ್ಲೇ ತಿರುಗ್ತಾ ಇದ್ರುವೆ. ಬಾಮ್ಮ ಬಾ ಇತ್ತಾಗಿ ಒಂಚೂರು ಕಾಪಿ ಕೊಡು ಅಂತ ಶ್ವಾಸಗೆ ಹೇಳಿ ಒಂದು ಲೋಟ ಕಾಪಿ ಕಾಯಿಸ್ಕೊಡಕ್ಕಿಲ್ವಲ್ಲೇ. ಅದೇನು ಕಂಜೂಸ್ ಬುದ್ಧಿ ಕಲ್ತಿದ್ದವ ಹಂಗೆ. ಅವನು ಅಷ್ಟೇ ದುರಂಕಾರ. ಅಳಿಮಯ್ಯ ಬೆಂಗಳೂರಲ್ಲಿರೋ ಅಳಿಮೈ ಸಿಕ್ಬಿಟ್ಟನೆ ಕೆಲಸದಲ್ಲಿರೋನು ಅಂದ್ಕೊಂಡು ಮ್ಯಾರಿತಿದ್ರು. ಸರಿಯಾಗಾಯ್ತು. ಏನೋ ಅಷ್ಟು ಉದ್ದು ಕೇಳ್ಕೊಳ್ಳೋಳು. ನಾನು ಅಳಿಮೈನ್ಗೆ ಎಂಬತ್ತು ಸಾವಿರ ಸಂಬಳ, ಅಷ್ಟು ಸಂಬಳ ಇಷ್ಟು ಸಂಬಳ ಹಂಗದೆ ಹಿಂಗದೆ ಅಂದ್ಬಿಟ್ಟು. ಅದಕ್ಕೆ ಈಗ ಮಗಳಿಗೆ ದೈ ಹಿಡ್ಕೊಂಡಿರೋದು ಸರಿಯಾಗಿ ಆಗದೆ ಅಲ್ವಾ? ಹ್ಞೂ ಆಗದೆ ಆಗದೆ ಸರಿಯಾಗಿ ಆಗದೆ ಕಣಮ್ಮ. ಅಯ್ಯೋ ನಮ್ಗೆ ಯಾಕೆ ಹಾಕಮ್ಮ ಕಂಡವ್ರ ಮನೆ ಸುದ್ದಿ ಕಟ್ಕೊಂಡು ನಮಗೇನು ಥೂ. ನಾನು ಮಾತಾಡಕ್ಕಿಲ್ಲ ಕಣಮ್ಮ, ನಾನು ಮಾತಾಡಕ್ಕಿಲ್ಲವ್ವ, ನನಗೂ ಇಷ್ಟ ಇಲ್ಲ ಕಂತಾಯಿ ಕಂಡವ್ರ ಮನೆ ವಿಷಯ. ಮೊದಲೇ ನನ್ನ ಮಗನು ಸಾಸು ಸರಿಲ್ಲ, ಅವ್ರ ಇವ್ರ ಸುದ್ದಿ ಯಾಕೆ ಮಾತಾಡಕ್ಕೆ ಹೋದಿ ಅಂದ್ಬಿಟ್ಟು ನಾನು ಸುಮ್ಮನೆ ಬಿಟ್ಕೊಟ್ಟಾರವ್ವ, ನಾನು ಸುಮ್ಮನೆ ಬಿಟ್ಕೊಟ್ಟಾರ ಹೇಳು. ಅದು ಯಾವ ಗಾಚಾರ ಅನ್ಕೊಂಡು ನಾನು ಅದಕ್ಕೆ ಯಾವ ಸುದ್ದಿಗೂ ಹೋಗಿಲ್ಲ ಕಂತಾಯಿ. ನಮಗೆ ಯಾಕೆ ಬೇಕು ಸುಮ್ಕಿರಮ್ಮ, ಬಡವ ನೀನು ಮುಡ್ದಂಗಿರುವಂತ ನಾವು ಸುಮ್ಮನೆ ಇರ್ಬೇಕಷ್ಟೇ. ನೀನು ಮಾಡಿಯೇ ಅದನ್ನೇ ಹೇಳಕ್ಕೆ ಅಂದ್ಬಿಟ್ಟು ಕಾರ್ತೆ ಕಣವ್ವ. ನೀನು ಹಬ್ಳು ಕೂಟ ಅಷ್ಟೇ ನಾನು ಹೇಳಿರೋದು. ನೀನು ಹಬ್ಳು ಕೂಟ ಹೇಳಿವ್ನಿ, ಆಮೇಲೆ ಇವಳು ಗೋವಿಂದ ನೆಟ್ಟಿ ಕೂಟು ಒಂದು ಒಬ್ಳು ಕೂಟ ಹೇಳ್ದೆ. ಹಂಗೆ ರತ್ನಿ ಬಂದ್ಲು, ರತ್ನಿ ಕೂಟು ಒಬ್ಳು ಕೂಟ ಹೇಳ್ದೆ. ಹಂಗೆ ಇವಳು ಆ ಕವಿತಾ ಅಲ್ಲೇ ಕುಂತಿದ್ಲ, ಅವಳು ಒಬ್ಳು ಗೊತ್ತಾಯ್ತು. ಅಷ್ಟು ಬಿಟ್ರೆ ಇನ್ನು ಮಾದೇವಿಗೆ ಒಬ್ಳು ಗೊತ್ತಾಯ್ತು. ಇನ್ನು ಇವಳಿಗಷ್ಟೇ ಯಾರಿಗೆ ಸುಧಾ ಸುಧನ್ಗೂ ಒಬ್ಳು ಗೊತ್ತಾಯ್ತು. ಅದು ಬಿಟ್ರೆ ಈಚೆ ಮ್ಯಾಗ್ಲೆಟ್ಟಿಲಿ ಆ ಇವಳು, ಅಯ್ಯೋ ಆಳ್ಗರಿ ಕೆಂಪು ಕೇವಳಲ್ಲವ, ಕೆಂಪು ಕೇವಳೆ ನೋಡು ಇವಳು. ಅದು ಯಾವೂರು ಇವಳು ಬೇರೆದವಳು ಕೊಟ್ಟದಲ್ಲವ, ಕೆಂಪು ಕೇವಳಲ್ಲ ಇವಳು. ಅವಳು ಒಬ್ಳಿಗೆ ಹೇಳ್ದೆ ಕಣವ ಅಷ್ಟೇ. ಅಷ್ಟು ಬಿಟ್ರೆ ಇನ್ಯಾರು ಕೊಟ್ಟು ನಾನು ಏನು ಹೇಳಿಲ್ಲ. ನೀನು ಅಷ್ಟೇ ಕಣವ, ಅದೇ ಹಾಕ್ಬೇಕು. ನನ್ನ ಮಗನೂ ನನ್ನ ಶ್ವಾಸ ಸರಿ ಇಲ್ಲ. ಮೊದಲೇ ನಾನು ಕಂಡ್ರೆ ಹಾಕಿಲ್ಲ, ಜಗಳಕ್ಕೆ ಬೀಳ್ತಾರೆ. ಹೇಳ್ ಹೇಳ್ಬಿಟ್ಟು ಕಂತಾಯಿ ಯಾರಿಗೂ ಹೇಳಿಲ್ಲ ನಾನು. ಅಲ್ಲ ಕಣಮ್ಮ, ಊರವ್ರಿಗೆಲ್ಲ ಹೇಳ್ಬಿಟ್ಟು ಯಾರಿಗೂ ಹೇಳಿಲ್ಲ ಅಂತಿದೀಯೇ. ಈಗ ಹೇಳಿದಿ, ಹೆಸ್ರು ಹೇಳಿದಿ, ಏಳೆಂಟು ಚಂದ ಹೇಳ್ದಲ್ಲ, ಹೆಂಗ್ಸ್ರು ಬೈ ಹೆಂಗೆ ಅಂತ ಗೊತ್ತಾನೆ ಎಲ್ರಿಗೂ ಸರಿ ಇರಕ್ಕಿಲ್ವಾ? ನೋಡು ನೋಡು ಹೆಂಗಂತ ಇದೀಯ ಅಂತ. ಏನೋ ನಮ್ಮೋಳು ತಮ್ಮೋಳು ಅಂತ ನಿನ್ಗೆ ಹೇಳಿದ್ರೆ ನೀನು ಹಿಂಗ ಮಾತಾಡೋದು. ಪರವಾಗಿಲ್ಲ ಕಲೆ, ನೀನು ಸುಮಾರಾಗೆ ಕಲ್ತಿದ್ದೀಯೇ. ಅಯ್ಯೋ ಈಗ ನಾನೇನು ಈಗ ಹೇಳಕ್ ಹೋಗಿದ್ದಾನ, ಸುಮ್ ಕೂತ್ಕೋ. ಅದೇ ಕಂಗಡಿಯೇ. ಅಯ್ಯೋ ಹೇಳ್ಬೇಡಕ್ಕ ನಾವು, ಅದೇ ಹಾಕ್ಬೇಕು ನಮಗೆ. ಅಯ್ಯೋ ಬಾ, ಕಂಡವ್ರ ವಿಷಯ ಮಾತಾಡಿ ನಮ್ಗೆ ಏನು ಗೊತ್ತಿತ್ತು. ಯಾರು ಕೊಟ್ಟು ಹೇಳ್ಬೇಡಕ್ಕ ನಾವ. ಇನ್ನೇನು ಊಟ ಉಂಡ? ಹ್ಞೂ ಕಣಮ್ಮ, ಹೊಲ್ತಕ್ಕೆ ಹೋಯ್ತೇವ್ನಿ. ಹೊಲ್ತಕ್ಕೆ ಹೊಸಿಯ ತಗ್ರಿಕಾಯಿ ಕುಯ್ಕ ಬರೋದನ್ಕ ಹೋಯ್ತೇವ್ನಿ. ಅಲ್ಲ ಕಲೆ, ಒಂದು ಅಲ್ಕೆಲ್ಲ ಹಾಕಿದೀಯಂತೆ ತಗ್ರಿಕಾಯ, ನಮ್ಗೊಂದು ಇಡೀ ಕೊಡಕ್ಕಾಯ್ಕಿಲ್ವಾ? ಓ ಕುಯ್ಕೋ, ಬೇಡ ಅನ್ನ ಮುಂದೆ ತಂದು ಕೊಟ್ಟಾರ ಕೂದಿ ನಿನಗೆ. ಓ ಕುಯ್ಕೋಗು, ನಾನು ಬೇಡ ಅನ್ನಕ್ಕಿಲ್ಲ ಬೇಕಾರೆ. ನಿನಗೂ ಗೊತ್ತಲ್ಲ, ಅವ ಅಮ್ಮನಿಗೂ ಹೋಗಾಯ್ಕಿಲ್ಲ ಅಂದ್ಬಿಟ್ಟು ಅದಕ್ಕೆ ಹಂಗಂತ ಇದೀಯಾ? ಆ ಮನೆ ಮನೆ ತಿರ್ತೀಯೇ, ಅವ್ರ ಸುದ್ದಿ ಮಾತಾಡಕೊಂಡು ಹೊಲ್ತಕ್ ಹೋದ್ರೆ ಏನಾದ್ರು ಕಾಲ್ಸದ ಹೋಗಿ ಎದ್ದಿ ನೋಡವ್ವ ಹೆಂಗ್ ದೂರಾಂಕಾರದಲ್ಲಿ ಮಾತಾಡಿಯೇ. ಪರವಾಗಿಲ್ಲ ಕಲೆ ನೀನುವೇ. ಅಯ್ಯೋ ಕುಯ್ಕ ಬಂದು ಕೊಟ್ಟನ ಹಾಕೊಂಡು ಹಿಡಿಯ, ಉಪ್ಪಿಗೆ ಪೆಸರು ಮಾಡಿಸ್ಕೊಳ್ಳಿವೆ. ಹಾಂ ಸರಿ ಕಲೆ ತಾಯಿ, ಹೋಗು ಅಷ್ಟೇ ಕಾತೀನಿ, ಯಾಕೂ ಕರೀನಿಲ್ಲ ಕಣ. ಹಾಂ ಸರಿ ಸರಿ ಬಿಡು, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.